ಇಲ್ಲಿ ನಿಮಗೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ಎಲ್ಲ ಸಿಗುತ್ತೆ. ನಾವಿವತ್ತು ಬ್ರೇಕ್ಫಾಸ್ಟ್ ತೊಗೊಂಡಿದ್ದೀವಿ. ಮಸಾಲ ದೋಸೆ ಟ್ರೈ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಮಲ್ಲಿಗೆ ಇಡ್ಲಿ, ಅಕ್ಕಿ ರೊಟ್ಟಿ, ಉದ್ದಿನ ವಡೆ, ಮಸಾಲೆ ವಡೆ ಎಲ್ಲನೂ ಔಟ್ ಆಫ್ ಔಟ್ ಸಕ್ಕತ್ತಾಗಿತ್ತು ಅಂತ ಹೇಳ್ಬೋದು.
ಆಮೇಲೆ ಚಪಾತಿ, ಪರೋಟ ಎಲ್ಲ ರೆಡಿಮೇಡ್ ಯಾವುದಿಲ್ಲ, ಎಲ್ಲ ನಾವು ಡೈರೆಕ್ಟ್ ಎಲ್ಲ ಗೋಧಿ ಮಿಲ್ ಮಾಡಿಸಿ ಒಂದು ಎರಡು ಮಾಡಿರೋದು.
ನೀವೇ ಮೇಕಿಂಗ್ ಮಾಡೋದು.
ಮಧ್ಯಾಹ್ನ ರಾಗಿ ಮುದ್ದೆನೂ ಅಷ್ಟೇ, ನಾವು ರಾಗಿ ತೆಗೆದು ಮಿಲ್ ಮಾಡಿಸಿ ಮುದ್ದೆ ಮಾಡೋದು, ಅಂದರೆ ರೆಡಿಮೇಡ್ ತರಲ್ಲ.
ಹಾಯ್, ಹಲೋ, ನಮಸ್ಕಾರ. ನಿಮ್ಗೆಲ್ರಿಗೂ Food-Diaries ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ಬಂದಿದ್ದೀವಿ ನಮ್ಮ ಹೆಮ್ಮೆಯ Mysuru ಇನ Siddhartha Layout ಗೆ. Siddhartha Layout ಲ್ಲಿ ಒಂದು ಪ್ಯೂರ್ ವೆಜ್ ಹೋಟೆಲ್ ಇದೆ. ಆ ಹೋಟೆಲ್ ಹೆಸರು ಬಂದು ಪವಿತ್ರ ಅಂತ, Hotel Pavitra. ಈ ಹೋಟೆಲ್ ಲೊಕೇಟ್ ಆಗಿರೋದು ನಿಯರ್ ಲಲಿತ್ ಮಾಲ್ ಜಂಕ್ಷನ್ ಏನಿದೆ, ಸರ್ಕಲ್ ಏನಿದೆ, ಆ ಸರ್ಕಲ್ಗೆ ಕೆಂಪೇಗೌಡ ಸರ್ಕಲ್ ಅಂತ ಕರೀತಾರೆ. ಆ ಕೆಂಪೇಗೌಡ ಸರ್ಕಲ್ ಆಪೋಸಿಟಲ್ಲಿ ಈ ಹೋಟೆಲ್ ಲೊಕೇಟ್ ಆಗಿದೆ. ಈ ಹೋಟೆಲ್ದು ಅಡ್ರೆಸ್ಸು, ಲೊಕೇಶನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಚೆಕ್ಔಟ್ ಮಾಡ್ಕೊಳ್ಳಿ. ಮತ್ತು ಈ ಹೋಟೆಲ್ಲು ಪ್ಯೂರ್ ವೆಜ್ ಹೋಟೆಲ್ಲು. ಈ ಹೋಟೆಲಲ್ಲಿ ಏನೇನು ಸಿಗುತ್ತೆ, ಈ ಹೋಟೆಲ್ನ ವಿಶೇಷತೆ ಏನು, ಇವತ್ತು ನಾವು ಅರ್ಲಿ ಮಾರ್ನಿಂಗು ಬ್ರೇಕ್ಫಾಸ್ಟು ವೀಡಿಯೋ ಮಾಡೋಣ ಅಂತ ಬಂದಿದ್ದೀವಿ, ಫುಡ್ ಬ್ಲಾಗ್ ಮಾಡೋಣ ಅಂತ. ಬನ್ನಿ, ಈ ಹೋಟೆಲ್ ಏನೇನು ಸಿಗುತ್ತೆ ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ, ಹೇಳಿ.
ಸರ್ ನಿಮ್ಮ ಹೆಸರು?
ಸತೀಶ್, KR Satish ಅಂತ.
ಸತೀಶ್ ಅವರೇ, Hotel Pavitra pure veg hotel ಎಷ್ಟು ವರ್ಷದಿಂದ ನಡೆಸ್ತಾ ಇದೆ?
ಹೌದು, ಸುಮಾರು 2016 10ನೇ ತಿಂಗಳು 23ನೇ ತಾರೀಕು ಓಪನ್ ಮಾಡಿರೋದು.
ಹಾಂ, ಓಕೆ.
ಹಾಂ,
ನಿಮ್ಮಲ್ಲಿ ಏನೇನು ಸಿಗುತ್ತೆ ಮತ್ತು ಏನು ಇಷ್ಟೊಂದು ಕ್ರೌಡು ಸ್ಪೆಷಲ್?
ನಮ್ಮಲ್ಲಿ ಎಲ್ಲ ಸಿಗುತ್ತೆ. ಅಂದರೆ ಪೂರಿ, ರೆಡಿಮೇಡ್ ಪದಾರ್ಥ ಯಾವುದೂ ಇಲ್ಲ. ಚಪಾತಿ, ಪರೋಟ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರವೆ ಇಡ್ಲಿ, ಶಾವಿಗೆ ಇಡ್ಲಿ, ಇಡ್ಲಿ ವಡೆ ಸಾಂಬಾರು, ಬೆಳಗಿನಾಗ ತಟ್ಟೆ ಇಡ್ಲಿ, ಮಲ್ಲಿಗೆ ಇಡ್ಲಿ, ಆಮೇಲೆ ಬೇಳೆಬಾತು, ಪೊಂಗಲ್ಲು, ಪುಳಿಯೋಗರೆ, ಚಿತ್ರಾನ್ನ, ಶಾವಿಗೆ ಬಾತ್, ಉಪ್ಪಿಟ್ಟು, ಕೇಸರಿಬಾತ್, ತರಕಾರಿ ಬಾತ್. ಆಮೇಲೆ ಅದು ಖಾಲಿ ಆದ್ಮೇಲೆ ತಿರ್ಗಾ ಇದು ರೈಸ್ ಬಾತ್ ಎಲ್ಲ ಮಾಡ್ತಾ ಇರ್ತೀವಿ. ಮಧ್ಯಾಹ್ನ ಅನ್ನ ಸಾಂಬಾರು, ಮುದ್ದೆ, ಚಪಾತಿ ಊಟನೂ ಇದೆ. ಮೇಲ್ಗಡೆ ಸೀಟಿಂಗ್ ಇದೆ, ಪಕ್ಕದಲ್ಲೂ ಸಪ್ಲೈ ಇದೆ. ನಾವು
ಇದು ಫ್ಯಾಮಿಲಿ ರೆಸ್ಟೋರೆಂಟು.
ಫ್ಯಾಮಿಲಿ ಒಂಥರದ ಫ್ಯಾಮಿಲಿ ಅಂದರೆ ಚಿಕ್ಕ ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ ಅಲ್ಲ, ಚಿಕ್ಕ ಫ್ಯಾಮಿಲಿ.
ಇದು ವಾರದಲ್ಲಿ ಯಾವತ್ತಾದ್ರೂ ರಜಾ ಮಾಡ್ತೀರಾ?
ವಾರದಲ್ಲಿ ಅಂದರೆ ನಾವು 15 ದಿವ್ಸಕ್ಕೊಂದ್ಸತಿ ರಜಾ ಮಾಡ್ತೀವಿ. ಅದು ಯಾವಾಗ ಅಂತ ಹೇಳೋಕ್ಕಲ್ಲ, ಕೆಲ್ಸಗಾರರು ಒಂದು ಸ್ವಲ್ಪ ರಜಾ ಕೊಟ್ಟಾಗ ರಜಾ ಮಾಡ್ತೀವಿ. ಆ ಥರ ಅಂದರೆ ಮಾಡಬೇಕು ಅಂತ ಮಾಡಲ್ಲ, ಪ್ರಾಬ್ಲಮ್ ಬಂದಾಗ ಒಂದಿನ ರಜಾ ಮಾಡೇ ಮಾಡ್ತೀವಿ.
ಆಲ್ಮೋಸ್ಟ್ ಎಲ್ಲ ದಿವಸ ತೆಗ್ದಿರ್ತೀರಾ?
ಎಲ್ಲ ದಿವಸ ತೆಗೆದಿರ್ತೀವಿ. ಬೆಳಗ್ಗೆ 6 ಗಂಟೆಗೆ ರೆಡಿ ಇರ್ತದೆ 4 ಐಟಮು. ಆಮೇಲೆ 6:30ಗೆ ಎಲ್ಲ ಪಕ್ಕ ಎಲ್ಲ ಸಿಕ್ಕುತ್ತೆ. ಹಾಂ, ಟೇಸ್ಟಿಂಗ್ ಪೌಡ್ರ್ ಅಂತೂ ಇಲ್ಲ, ನೀವು ಯಾವುದೇ ಕಾರಣಕ್ಕೂ ಒಂದು ಕಾಳು ಹುಡುಕರು ಸಿಕ್ಕಲ್ಲ.
ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಕಂಟಿನ್ಯೂ ಸರ್ವಿಸು.
ಇರ್ತದೆ ಸಾಯಂಕಾಲ 10, 10:15 ಗಂಟೆ ಇರ್ತದೆ. ಬೆಳಗ್ಗೆ 6 ಗಂಟೆ ಓಪನ್ ಆದರೆ ಸಾಯಂಕಾಲ 10:15 ಗಂಟೆ ಸಿಕ್ಕುತ್ತೆ. ಅಂದರೆ ಸಾಯಂಕಾಲ ಮೇಲೆ ನಾನು ಗ್ಯಾರಂಟಿ ಹೇಳಲ್ಲ, ಏನಿದೆ ಅದು ಕೊಡ್ತೀನಿ.
ಓಕೆ.
ಯಾಕೆಂದ್ರೆ ಬೆಳಗ್ಗೆ ಏನು ಬೇಕಾದ್ರೂ ಹೇಳಿ ಮಾಡ್ಕೊಡ್ತೀವಿ.
ಅಲ್ಲಿ ಬೋರ್ಡ್ ನೋಡಿದೆ, ಸಂಜೆ ಸ್ನ್ಯಾಕ್ಸು ನಿಮ್ಮದು ಏನೇನು ಕೊಡ್ತೀರಾ ಅಂತ, ಸ್ನ್ಯಾಕ್ಸ್ದು ಚಾಟ್ಸ್ ಏನಾದರೂ?
ಚಾಟ್ಸ್ ಸದ್ಯಕ್ಕೆ ಮಾಡ್ತಿದ್ದೋ, ಅವ್ರು ಚೆನ್ನಾಗಿ ಬರಲಿಲ್ಲ, ನಿಲ್ಲಿಸ್ಬಿಟ್ಟೆ. ಅದರಿಂದ ಚೆನ್ನಾಗಿ ಬಂದರೆ ನಾನು ಮಾಡಿಸ್ತೀನಿ.
ಮಾಮೂಲಿ ಕಸ್ಟಮರು
ಹೌದು, ಮಾಮೂಲಿ ಕಸ್ಟಮರ್ ಎಲ್ಲ ಬರ್ತಾರೆ. ಯಾಕೆ ನಾನು ಗಿರಾಕಿ ಹಾಳು ಮಾಡೋಕ್ಕಲ್ಲ, ಆಳು ಮುಳು ಕೊಟ್ಟು. ಅದರಿಂದ ನಾನು ಅದನ್ನು ನಿಲ್ಲಿಸಿದ್ದೀನಿ. ಕಾಫಿ ಟೀ ಚೆನ್ನಾಗಿ ಹೋಗುತ್ತೆ, ಕಾಫಿ ಟೀ ಚೆನ್ನಾಗಿ ಹೋಗುತ್ತೆ, ಎಲ್ಲ ಕಮ್ಮಿ ರೇಟ್ ಇದೆ.
ಕಾಫಿ ಟೀ. ನಿಮ್ಮ ಮೇಯ್ನ್ ಏನಂದರೆ ಒಳ್ಳೊಳ್ಳೆ ಕುಕ್ಗಳು ಇಟ್ಕೊಂಡಿದ್ದೀರಾ,
ಹೌದು, ಇಂದ್ರಭವನವ್ರು ಇದ್ದಾರೆ. ಆಮೇಲೆ ಚಪಾತಿ ಪರೋಟ ಎಲ್ಲ ರೆಡಿಮೇಡ್ ಯಾವುದಿಲ್ಲ, ಎಲ್ಲ ನಾವು ಡೈರೆಕ್ಟ್ ಎಲ್ಲ ಗೋಧಿ ಮಿಲ್ ಮಾಡಿಸಿ ಒಂದು ಎರಡು ಮಾಡಿರೋದು.
ನೀವೇ ಮೇಕಿಂಗ್ ಮಾಡೋದು.
ಮಧ್ಯಾಹ್ನ ರಾಗಿ ಮುದ್ದೆನೂ ಅಷ್ಟೇ, ನಾವು ರಾಗಿ ತೆಗೆದು ಮಿಲ್ ಮಾಡಿಸಿ ಮುದ್ದೆ ಮಾಡೋದು, ಅಂದರೆ ರೆಡಿಮೇಡ್ ತರಲ್ಲ.
ತಿಂಡಿ ಮತ್ತು ಊಟದ್ದೆಲ್ಲ ಎಷ್ಟು ಚಾರ್ಜ್ ಮಾಡ್ತೀರಾ?
ತಿಂಡಿ ಅನ್ನ ಸಾಂಬಾರು ಹಾಕಿದ್ರೆ 50, ಬಜ್ಜಿ ಹಾಕಿದ್ರೆ 60, 50 ರೂಪಾಯಿ. ಮಾಮೂಲಿ ರೈಸ್ ಬಾತ್ ಎಲ್ಲ 40, ಅದು ವಡೆ ಹಾಕಿದ್ರೆ 10 ರೂಪಾಯಿ. ಇಲ್ಲಾಂದರೆ ಮಾಮೂಲಿ ಚಪಾತಿ ಪರೋಟ ಎಲ್ಲ 50 ರೂಪಾಯಿ. ನಾವು ಮಾಡೋದಲ್ವ, ಗೋಧಿ ಮಿಲ್ ಮಾಡಿಸಿ ಮಾಡ್ಬೇಕಲ್ವ, ಅದರಿಂದ ಅದು ಸ್ವಲ್ಪ ಆರ್ಡ್ರ್ ಗೀಡ್ರು ಬತ್ತೆ, ತಾರಸಿ ಊಟ ಅವೆಲ್ಲ ಬರ್ತಾ ಇರ್ತೆ, ಮಾಡ್ತಾ ಇರ್ತೀವಿ.
ಇದು ಕ್ಯಾಟ್ರಿಂಗ್ ಎಲ್ಲ ತಗೋತೀರಾ ನೀವು?
ಅಂದರೆ ಜಾಸ್ತಿ ಇಲ್ಲ, ಒಂದು 50 ಸೀಟ್ ಒಳಗಡೆ. ಯಾಕೆ ನಮ್ಮ ಕೆಪಾಸಿಟಿ ಜಾಸ್ತಿ ಇಲ್ಲ, ಅದರಿಂದ ನಾವು ಮೇಂಟೈನ್ ಮಾಡಬೇಕಲ್ಲ. ನಾವು ಎಲ್ಲಕ್ಕೂ ಒಪ್ಕೊಬಿಟ್ಟು ಐಟಮ್ ಅದ್ಗರ್ಸಕ್ಕೆ ನಾನು ಇಷ್ಟಪಡಲ್ಲ.
ಅಂದರೆ ಕಸ್ಟಮರ್ ಯಾರೋ ರಿಕ್ವೆಸ್ಟ್ ಮಾಡಿದ್ರೆ ಮಾಡ್ಕೊಡ್ತೀರಾ ಒಂದು 50 ಜನಕ್ಕೆ?
50 ಜನಕ್ಕೆ ಮಾಡಿಕೊಡ್ತೀವಿ.
ನಾನಿವತ್ತು ಪವಿತ್ರ ಹೋಟೆಲಲ್ಲಿ ಅರ್ಲಿ ಮಾರ್ನಿಂಗ್ ಸಿಗುವಂಥ ಮಲ್ಲಿಗೆ ಇಡ್ಲಿ ತೊಗೊಂಡಿದ್ದೀನಿ. 2 ಮಲ್ಲಿಗೆ ಇಡ್ಲಿ ತೊಗೊಂಡೆ. ಅದಕ್ಕೆ ಕಾಂಬಿನೇಷನ್ ಆಗಿ ಉದ್ದಿನ ವಡೆ ಮತ್ತು ಮಸಾಲೆ ವಡೆ ತೊಗೊಂಡಿದ್ದೀನಿ. ಈಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಮಲ್ಲಿಗೆ ಇಡ್ಲಿ ಇಲ್ಲಿ ತುಂಬ ಫೇಮಸ್ ಅಂತಂದರು. ತುಂಬ ಚೆನ್ನಾಗಿ ಬ್ರೇಕ್ ಆಗ್ತಾಯಿದೆ. ಒಂದು ಹೆವಿ ಹ್ಯೂಜ್ ಸೈಜ್ ಇದೆ ಅಂತಲೇ ಹೇಳ್ಬೋದು. ಸಾಂಬಾರು ಮತ್ತು ಚಟ್ನಿ ಕೊಟ್ಟಿದ್ದಾರೆ ಅದಕ್ಕೆ. ಈ ಥರ ಡಿಪ್ ಮಾಡ್ಕೊಂಡು ಚೆನ್ನಾಗಿ ಟೇಸ್ಟ್ ನೋಡೋಣ.
ಮಲ್ಲಿಗೆ ಇಡ್ಲಿ ನೀವೇ ನೋಡ್ತಾ ಇದ್ದೀರಾ, ಸಖತ್ ಸಾಫ್ಟಾಗಿದೆ. ಚಟ್ನಿಗೆ ಚೆನ್ನಾಗಿ ಹೊಂದಿಕೆ ಆಗುತ್ತೆ, ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿದೆ ಇಡ್ಲಿಗೆ. ಇತ್ತೀಚೆಗೆ ಟ್ರೆಂಡು ಮಲ್ಲಿಗೆ ಇಡ್ಲಿ ಮಲ್ಲಿಗೆ ಇಡ್ಲಿ ಅಂತಾರೆ. ಇಲ್ಲೆಲ್ಲ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ, ಮಲ್ಲಿಗೆ ಇಡ್ಲಿ ದೊರೆಯುತ್ತದೆ ಕೇಳಿ ಪಡೆಯಿರಿ ಅಂತ. ಟ್ರೆಂಡು ಸಖತ್ತು ಇವತ್ತು ಮಲ್ಲಿಗೆ ಇಡ್ಲಿ ಅಂದರೆ ಸಖತ್ ಫೇಮಸ್ಸು. ಇಡ್ಲಿ ಮಾಡೋದನ್ನೆಲ್ಲ ನೋಡಿದ್ರಿ ನೀವು, ಮಲ್ಲಿಗೆ ಇಡ್ಲಿ ಮೇಕಿಂಗು, ಆ ಮೇಕಿಂಗ್ ಎಷ್ಟು ಚೆನ್ನಾಗಿತ್ತು ಅದೇ ರೀತಿ ಅಷ್ಟೇ ಸಾಫ್ಟಾಗಿ ಸ್ಮೂತಾಗಿದೆ. ಸಾಂಬಾರು ಜೊತೆ ನೋಡೋಣ ಟೇಸ್ಟು. ಅದ್ಭುತ ಅಂತಲೇ ಹೇಳ್ಬೋದು, ಸಖತ್ತಾಗಿದೆ ಟೇಸ್ಟು. ಹಾಗೆ ಇಡ್ಲಿನೂ ಅಷ್ಟೇ ತುಂಬ ಸ್ಮೂತಾಗಿದೆ, ಸಾಫ್ಟಾಗಿದೆ, ಚೆನ್ನಾಗಿ ಹೀರ್ಕೊಳ್ಳುತ್ತೆ ಇಡ್ಲಿ. ಚಟ್ನಿನೇ ಆಗಲಿ ಸಾಂಬಾರನೇ ಆಗಲಿ ಆ ಡಿಪ್ ಮಾಡ್ಕೊಂಡು ತಿಂತಾಯಿದ್ರೆ ನಿಮಗೆ ಸಖತ್ ಮಜಾ. ಉದ್ದಿನವಡೆ ಪರವಾಗಿಲ್ಲ, ಒಳ್ಳೆ ಸೈಜ್ ಇದೆ. 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ಜೊತೆಗೆ ಮಸಾಲೆ ವಡೆನೂ ಕೊಟ್ಟರು, ಟೇಸ್ಟ್ ನೋಡಿ ಅಂತ. ಉದ್ದಿನ ವಡೆ ನೋಡಿ ಒಂದೇ ಸಲ ಈಸಿಯಾಗಿ ಬ್ರೇಕ್ ಆಗ್ತಾಯಿದೆ. ಮತ್ತು ಇಲ್ಲೇ ನಿಮಗೆ ಕ್ರಿಸ್ಪಿನೆಸ್ ಕಾಣಿಸ್ತಾ ಇದೆ. ಇದನ್ನು ಹಂಗೂ ತಿನ್ಬೋದು, ಚಟ್ನಿಗೆ ಡಿಪ್ ಮಾಡ್ಕೊಂಡು ತಿನ್ನೋಣ. ಉದ್ದಿನ ವಡೆ ನಿಮ್ಗೆ ಹೇಳಿದೆ, ಸಖತ್ ಕ್ರಿಸ್ಪಿನೆಸ್ ಇದೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿದೆ. ಇಡ್ಲಿ ಆಗಲಿ ಉದ್ದಿನ ವಡೆ ಆಗಲಿ ಯಾವುದೇ ಐಟಮ್ಸ್ ಆಗಲಿ ಅವರು ಯಾವುದೇ ರೆಡಿಮೇಡ್ ಮಿಕ್ಸ್ ಹಾಕಲ್ಲ. ಅದರಿಂದ ನಿಮಗೆ ಅವರು ಪಕ್ಕ ಅವರೇ ಓನ್ ಪ್ರಿಪ್ರೇಷನ್ ಮಸಾಲಗಳು ಹಾಕೋದ್ರಿಂದ ನಿಮಗೆ ಆ ಟೇಸ್ಟು ತುಂಬ ನಿಮಗೆ ಇಷ್ಟ ಆಗುತ್ತೆ. ಅದು ಎದ್ದು ಕಾಣಿಸುತ್ತೆ ನಿಮಗೆ, ಅದೇ ನ್ಯಾಚುರಲ್ ಅಂತ ಹೇಳ್ಬೋದು. ಈ ಹೋಟ್ಲಿಗೆ ಬಂದರೆ ನಿಮಗೆ ಸರ್ವಿಸ್ ತುಂಬ ಚೆನ್ನಾಗಿದೆ. ಅಂದರೆ ಸೆಲ್ಫ್ ಸರ್ವಿಸು ಇದೆ, ಪಕ್ಕದಲ್ಲಿ ಅಲ್ಲೂ ಸರ್ವಿಸ್ ಕೊಡ್ತಾರೆ. ಇಲ್ಲಿ ಫ್ಯಾಮಿಲಿ ಎಲ್ಲ ಬಂದರೆ, ಕುಟುಂಬ ಸಮೇತ ಬಂದ್ರೇನು ಇಲ್ಲೂ ಸರ್ವಿಸ್ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಸ್ಪೇಸಿಯಸ್ ಆಗಿದೆ. ನಿಮಗೆ ಇನ್ನೊಂದು ನೋಟಿಸ್ ಮಾಡಬೇಕು ಅಂತಂದರೆ ಈ ಹೋಟೆಲ್ಗೆ ಎಲ್ಲ ಥರ ಕ್ಯಾಟಗರಿ ಜನನೂ ಬರ್ತಾರೆ. ಆಟೋ ಡ್ರೈವರ್ಸ್ ಇರ್ಬೋದು, ಅಫಿಷಿಯಲ್ಸು, ಈ ಬ್ಯಾಂಕ್ ವರ್ಕರ್ಸ್ಗಳು, ಗೌರ್ಮೆಂಟ್ ಅಫಿಷಿಯಲ್ಸು. ನೀವೇ ನೋಡಿದ್ರೆ ಟ್ರಾಫಿಕ್ ಪೊಲೀಸ್ ಎಲ್ಲ ಬಂದಿದ್ದರು. ಹಾಗೆ ಎಲ್ಲ ಥರ ಕ್ಯಾಟಗರಿ ಸಖತ್ ಪಾರ್ಸಲ್ಲು. ಅಲ್ಲಿ ಕ್ರೌಡ್ ಎಷ್ಟಿದೆ ಅಂತಂದರೆ ಅಲ್ಲಿ ನಾವು ರಿವ್ಯೂ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ನಾವೇನು ಬಂದ್ಬಿಟ್ಟು ಇಲ್ಲಿ ಮೇಲ್ಗಡೆ ಬಂದು ಮಾಡೋಣ ಅಂತ ಬಂದಿದ್ದೀವಿ.
ನೀವು ಒಂದು ಸಲ ವಿಸಿಟ್ ಮಾಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ. ಅದು
ನಮಗೆ ರೀಸನಬಲ್ ಆಗಿ, ಅಂದರೆ ಕೈಗೆಟುಕೋ ದರದಲ್ಲಿ ರುಚಿಯಾಗಿ ಶುಚಿಯಾಗಿ ಸಿಗೋದ್ರಿಂದ ನಾವಿಲ್ಲಿಗೆ ಇಂಪಾರ್ಟೆನ್ಸ್ ಕೊಡ್ತೀವಿ.
ಈಗೆಲ್ಲ ಕ್ಲೀನ್ಲಿನೆಸ್ ಫಸ್ಟ್ ಕೇಳೋದು. ಎಲ್ಲೇ ಯಾವುದೇ ಹೋಟ್ಲಿಗೆ ಹೋದರೂ ಕ್ಲೀನ್ಲಿನೆಸ್ ಇರಬೇಕು, ಹೈಜೀನ್ ಇರಬೇಕು. ಸೊ ಈ ಒಂದು ಹೋಟ್ಲು ಹೈಜೀನ್ ಮತ್ತು ಕ್ಲೀನ್ಲಿನೆಸ್ಗೆ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಬೇರೆಯವರಿಂದನೂ ಒಳ್ಳೆ ಅಭಿಪ್ರಾಯ ಬಂದಿದೆ. ಸೊ ನಾವು ಅದಕ್ಕೋಸ್ಕರ ಇಲ್ಲೇ ಬರ್ತಾ ಇರೋದ್ರಿಂದ ಇವಾಗ ನಾವು ಟ್ರಿಪ್ಪಿಗೂ ಇಲ್ಲೇ ಪಾರ್ಸೆಲ್ ತೊಗೊಂಡೋಗ್ತಿದ್ವಿ. ಮತ್ತು ಬೇರೆ ಜನಗಳಿಗೂ ಹೇಳ್ತೀವಿ, ಹಿಂಗೆ ತೊಗೊಳ್ಳಿ ಚೆನ್ನಾಗಿದೆ ಅಂತ ಹೇಳಿ ಪ್ರಚಾರ ಮಾಡ್ಬೋದು.
ನಾನೀಗ ತಗೊಂಡಿದ್ದೀನಿ ಬಿಸಿ ಬಿಸಿಯಾದಂಥ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಗಟ್ಟಿ ಚಟ್ನಿ, ಅವಾಗಲೇ ಹೇಳಿದ್ನೆಲ್ಲ ಕೆಂಪು ಚಟ್ನಿ, ಅದು ಕೊಟ್ಟಿದ್ದಾರೆ. ಮತ್ತು ವೆಜಿಟೇಬಲ್ ಸಾಗು ಇದಕ್ಕೆ ಕಾಂಬಿನೇಷನ್ನು. ಇಲ್ಲೇ ಹೈಲೈಟ್ ಆಗ್ತಾ ಇರೋದು ಏನು ಅಂತಂದರೆ ಈರುಳ್ಳಿ, ಸೊಪ್ಪುಗಳು, ಥರಾವರಿ ಸೊಪ್ಪುಗಳು ಹಾಕ್ಬಿಟ್ಟಿದ್ದಾರೆ. ಘಮ್ ಅಂತ ಇದೆ ಅಕ್ಕಿ ರೊಟ್ಟಿ. ಈಗ ಟೇಸ್ಟ್ ನೋಡೋವಂಥ ಸಮಯ. ಅಕ್ಕಿ ರೊಟ್ಟಿನ ಗಟ್ಟಿ ಚಟ್ನಿಲಿ ಟ್ರೈ ಮಾಡೋಣ. ಈಗ ಗಟ್ಟಿಗಿದ್ರೆ ತುಂಬ ಸಿಗುತ್ತೆ ಈಸಿಯಾಗಿ, ಬಾಯಿ ತುಂಬ. ಚೆನ್ನಾಗಿದೆ. ಈಸಿಯಾಗಿ ಬ್ರೇಕ್ ಆಗಬೇಕು ಮತ್ತು ಸಾಫ್ಟಾಗಿರಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ, ಆ ಥರನೇ ಇದೆ ಇದು. ತುಂಬ ವರ್ಷಗಳಿಂದ ಕುಕ್ಕುಗಳು ಒಂದೇ ಕಡೆ ಇಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ನಿಮಗೆ ಟೇಸ್ಟ್ ಯಾವುದೇ ಕಾರಣ ಚೇಂಜ್ ಆಗೋದಿಲ್ಲ. ತುಂಬ ಹಾನೆಸ್ಟ್ ಕುಕ್ಕುಗಳು ಅಂತ ಹೇಳ್ಬೋದು. ಓನರ್ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಹೇಳಿದ್ರು, ಇವರೇ ನಮ್ಮ ಮೇಯ್ನ್ ಪಿಲ್ಲರ್ ಅಂತ. ಆ ಹಾನೆಸ್ಟ್ನೆಸ್ ನನಗೆ ತುಂಬ ಇಷ್ಟ ಆಯಿತು. ನಾನು ಇಲ್ಲೊಬ್ಬ ಕೆಲಸಗಾರ ಅಂತಂತಂದರು ಓನರು, ತುಂಬ ಇಷ್ಟ ಆಯಿತು ಆ ಪಾಯಿಂಟು. ಅಕ್ಕಿ ರೊಟ್ಟಿಲಿ ನೀವೇ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬೇಯಿಸಿದ್ದಾರೆ. ಅಂದರೆ ಒಂದು ಕಡೆ ದಪ್ಪ, ಒಂದು ಕಡೆ ಸಣ್ಣ ಆ ಥರ ಇಲ್ಲ. ಮ್ಯಾನ್ಯುಯಲಿ ಮಾಡಿರೋದ್ರಿಂದ ನಿಮಗೆ ಆ ಫೀಲ್ ಸಿಗುತ್ತೆ ನಿಮಗೆ. ಯಾಕೆಂದರೆ ಥಿಕ್ನೆಸ್ ಜಾಸ್ತಿ ಕಡಿಮೆ ಆ ಥರ ಇಲ್ಲ, ಒಂದೇ ಲೆವೆಲಲ್ಲಿ ಪ್ರೆಸ್ ಮಾಡಿ ಮಾಡಿರೋದ್ರಿಂದ ನಿಮಗೆ ಆ ಸಾಫ್ಟ್ನೆಸ್ ಸಿಗುತ್ತೆ ನಿಮಗೆ. ನೋಡಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಆಲ್ಮೋಸ್ಟ್ ಎಲ್ಲ ಹಾಕಿದ್ದಾರೆ. ಅದಕ್ಕೆ ನಿಮಗೆ ಆ ಟೇಸ್ಟ್ ನಿಮಗೆ ಸಿಗುತ್ತೆ, ಎಲ್ಲನೂ ಸಿಗುತ್ತೆ ಬಾಯಿಗೆ. ನಾನೀಗ ತೊಗೊಂಡಿದ್ದೀನಿ ಒಂದು ಮಸಾಲೆ ದೋಸೆ. ಮಸಾಲೆ ದೋಸೆಗೆ ಅಡಿಷನಲ್ ಆಗಿ ನಿಮಗೆ ಬೆಣ್ಣೆ ಬೇಕು ಅಂದರೆ ತಗೋಬೋದು, ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಆ್ಯಸ್ ಯೂಶುವಲ್ ಸಾಂಬಾರು ಮತ್ತು ಚಟ್ನಿ ಕೊಟ್ಟಿದ್ದಾರೆ, ಆಲೂಗೆಡ್ಡೆ ಪಲ್ಯ ಇದ್ದೇ ಇರುತ್ತೆ. ಮತ್ತು ನಾನು ಮಸಾಲೆ ದೋಸೆ ಕೊಡಿ ಅಂದಾಗ ಉದ್ದಿನ ವಡೆ ತುಂಬ ಚೆನ್ನಾಗಿತ್ತು ಅಂತಂದೆ. ದಯವಿಟ್ಟು ತಗೊಳ್ಳಿ ಸರ್ ಅಂತ, ಪ್ಲೀಸ್ ತಗೊಳ್ಳಿ ಅಂದ್ಬಿಟ್ಟು ಕೊಟ್ಟರು ಇನ್ನೊಂದು ಅಡಿಷನಲ್ ಆಗಿ.
ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ದಾರೆ ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಣ್ಣೆನ ಎಲ್ಲ ಕಡೆ ಆ್ಯಡ್ ಮಾಡ್ಬಿಡೋಣ, ಕರ್ಗೋಗ್ತಾ ಇದೆ. ಕೆಲವೊಬ್ಬರು ಹಂಗೆ ತಿಂತಾರೆ, ಕೆಲವೊಬ್ರಿಗೆ ಇಷ್ಟಪಡ್ತಾರೆ. ಚೆನ್ನಾಗಿ ಆ್ಯಡ್ ಮಾಡಿಬಿಟ್ಟಿದ್ದೀನಿ, ಎಲ್ಲ ಕಡೆ ಸಿಗಲಿ, ಒಂದೊಂದು ಬೈಟ್ಗೂ ಸಿಗಲಿ ಅಂತ. ವಂಡರ್ಫುಲ್ ಟೇಸ್ಟು ಮಸಾಲೆ ದೋಸೆ. ಕೆಲವೊಂದು ಕಡೆ ಏನು ಮಾಡ್ತಾರೆ, ಮಸಾಲೆ ದೋಸೆ ತುಂಬ ಕ್ರಿಸ್ಪಿ ಅಂದರೆ ತುಂಬ ಸೀಕ್ಲು ಅಂತಾರಲ್ಲ, ಓವರಾಗಿ ಬೇಯಿಸ್ಬಿಡ್ತಾರೆ. ನಿಮಗೆ ತಿಂತಾಯಿದ್ರೆ ನಿಮಗೆ ಆ ಮಸಾಲೆ ದೋಸೆ ಫೀಲ್ ಸಿಗಲ್ಲ. ಬಟ್ ಇಲ್ಲಿ ನಾನು ತಿಂತಾಯಿದ್ದೀನಲ್ಲ, ಸ್ಮೂತ್ ಇದೆ. ನಿಮಗೆ ಆಲೂಗೆಡ್ಡೆ ಪಲ್ಯ, ಚಟ್ನಿ ಮತ್ತು ಸಾಂಬಾರಿಗೆ ನೀವು ಕಾಂಬಿನೇಷನ್ ತಿಂತಾ ಇದ್ದಾಗ ನಿಮಗೆ ಆ ಸ್ಮೂತ್ನೆಸ್ ಸಿಗುತ್ತೆ ನಿಮಗೆ. ನನಗಂತೂ ಆಲೂಗೆಡ್ಡೆ ಪಲ್ಯ ಮಾಡಿರೋ ಇದೇ ನನಗೆ ತುಂಬ ಇಷ್ಟ ಆಗ್ತಾಯಿದೆ ಆ ಸ್ಟೈಲು. ಇವತ್ತು ನಮಗೆ ಆಲ್ಮೋಸ್ಟು ಇಡ್ಲಿಗೆ ಮತ್ತು ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಕೆಂಪು ಚಟ್ನಿ ಕೊಟ್ಟಿದ್ದಾರೆ ಹುರ್ಗಡ್ಲೆದು. ಅವ್ರು ಕೇಳಿದೆ, ಇಲ್ಲ ಒಂದೊಂದು ದಿನ ಚೇಂಜ್ ಮಾಡ್ತೀವಿ, ಇವತ್ತು ಇದೇನೆ ಆಲ್ಮೋಸ್ಟು ಚಟ್ನಿ ಇದೇನೆ ಅಂತಂದರು. ಬಟ್ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ ಎಲ್ಲದಕ್ಕೂ. ಈ Siddhartha Layout ಸರೌಂಡಿಂಗಲ್ಲಿ Hotel Pavitra ಬಂದು one of the best pure veg hotel ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ಎಲ್ಲ ಸಿಗುತ್ತೆ. ನಾವಿವತ್ತು ಬ್ರೇಕ್ಫಾಸ್ಟ್ ತೊಗೊಂಡಿದ್ದೀವಿ, ಮಸಾಲೆ ದೋಸೆ ಟ್ರೈ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಮಲ್ಲಿಗೆ ಇಡ್ಲಿ, ಅಕ್ಕಿ ರೊಟ್ಟಿ, ಉದ್ದಿನ ವಡೆ, ಮಸಾಲೆ ವಡೆ ಎಲ್ಲನೂ ಔಟ್ ಆಫ್ ಔಟ್ ಸಕ್ಕತ್ತಾಗಿತ್ತು ಅಂತ ಹೇಳ್ಬೋದು. ನಿಮ್ಮ ಫ್ಯಾಮಿಲಿ ಸಮೇತ ಎಲ್ಲ ಬನ್ನಿ, ಟೇಸ್ಟ್ ನೋಡಿ, ನಿಮ್ಮ ವ್ಯಾಲ್ಯೂಬಲ್ ಕಾಮೆಂಟ್ಸ್ಗಳನ್ನ ತಿಳಿಸಿ. ಲಾಸ್ಟಲ್ಲಿ ನಾನು ಒಂದು ಸ್ವೀಟಿಂದ ಎಂಡ್ ಮಾಡಬೇಕು ಅಂದ್ಬಿಟ್ಟು ಕೇಸರಿಬಾತ್ ತೊಗೊಂಡಿದ್ದೀನಿ. ಬನ್ನಿ ಈಗ ಕೇಸರಿಬಾತ್ ಟೇಸ್ಟ್ ನೋಡೋಣ. ನಾ ತಿಂದಿರೋದ್ರಲ್ಲಿ one of the best kesari bath ಅಂತ ಹೇಳ್ಬೋದು. ನೋಡಿಲಿ ಎಷ್ಟು ಈಸಿಯಾಗಿ ಗರ್ಗರಿಯಾಗಿ ಸಿಗುತ್ತೆ. ಗೋಡಂಬಿ, ದ್ರಾಕ್ಷಿ ಎಲ್ಲ ಹಂಗೆ ಹಾಕಿದ್ದಾರೆ. ಏಲಕ್ಕಿ ಫ್ಲೇವರು ತುಂಬ ಘಮ್ ಅಂತ ಇದೆ ಕೇಸರಿ ಬಾತಲ್ಲಿ. ತುಂಬ ಇಷ್ಟ ಆಯಿತು ನನಗೆ. ನಾನು ನೋಡ್ದಂಗೆ ಆ ಸರ್ವಿಸ್ ಕೌಂಟ್ರಲ್ಲಿ ಚಿತ್ರಾನ್ನ ಮಾಡಿದ್ದಾರೆ, ಪುಳಿಯೋಗರೆ ಮಾಡಿದ್ದಾರೆ, ಶಾವಿಗೆ ಮಾಡಿದ್ದಾರೆ, ಉಪ್ಮಾ, ಕೇಸರಿ ಬಾತು, ಚೌಚೌ ಬಾತ್ ಎಲ್ಲ ಇದೆ. ನಿಮಗೆ ಒಂದಲ್ಲ ಒಂದು ನಿಮ್ಗೆ ಇಷ್ಟವಾಗಿರೋಂಥ ಬ್ರೇಕ್ಫಾಸ್ಟ್ ಮೆನು ಎಲ್ಲ ಸಿಗುತ್ತೆ ಅಂತ ಹೇಳ್ಬೋದು. ಎಲ್ಲ ಸಿಗುವಂಥ ಒಂದು ಜಾಗ ಅಂದರೆ ಪವಿತ್ರ ಹೋಟೆಲು.
ನಾವಿವತ್ತು ವಿಸಿಟ್ ಮಾಡಿದ್ದು ಹೋಟೆಲ್ ಪವಿತ್ರಾಗೆ. ನಾನಿಲ್ಲಿ ಟ್ರೈ ಮಾಡಿದ್ದು ಮಲ್ಲಿಗೆ ಇಡ್ಲಿ, ಉದ್ದಿನ ವಡೆ, ಮಸಾಲೆ ವಡೆ, ಅಕ್ಕಿ ರೊಟ್ಟಿ ಮತ್ತು ಕೇಸರಿ ಬಾತು ಮತ್ತು ಮಸಾಲೆ ದೋಸೆ, ಬೆಣ್ಣೆ ಹಾಕಿರೋಂಥ ಮಸಾಲೆ ದೋಸೆ. ಎಲ್ಲ ಟೇಸ್ಟು ಅಲ್ಟಿಮೇಟ್ ಆಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ನೀವು ಬನ್ನಿ, ಟೇಸ್ಟ್ ನೋಡಿ ಮತ್ತು ನಿಮ್ಮ ವ್ಯಾಲ್ಯೂಬಲ್ ಕಾಮೆಂಟ್ಸ್ಗಳನ್ನ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.